ಎಲ್ಲರಿಗೂ ನಮಸ್ಕಾರ, ರುಚಿ ಮನೆಗೆ ಸ್ವಾಗತ. ಇದು ಮಂಡೇ ಮತ್ತು ಟ್ಯೂಸ್ಡೇ ಕಂಟಿನ್ಯೂಷನ್ ವ್ಲಾಗ್ ಇತ್ತು. ಸೋಮವಾರ ಸ್ವಲ್ಪ ಬೇಗನೆ ಎದ್ದೇಳಬೇಕು, ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ, ಅಂದರೆ ಸಂಡೇ ನಾವು ನಾನ್ ವೆಜ್ ಎಲ್ಲ ಮಾಡಿರ್ತೀವಲ್ಲ, ಹಾಗಾಗಿ ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿ ಆಮೇಲೆ ನಾನು ಟಿಫನ್ ರೆಡಿ ಮಾಡ್ಕೋಬೇಕು. ಇವತ್ತು ಸೋಯಾಬೀನ್ ಪಲಾವ್ ಮಾಡಿ ಸ್ವಲ್ಪ ಹೆಸ್ರು ಕಾಳು ನೆನೆಸಿಟ್ಟಿದ್ದೆ, ಅದು ಸಲಾಡ್ ಮಾಡೋಣ ಅಂತ ಟಿಫನ್ ಫಸ್ಟು ಟಿಫನ್ ರೆಡಿ ಮಾಡಿ ಇಟ್ಕೊಂಬಿಡೋಣ, ಅದೊಂದು ವಿಷಿಲ್ ಬರೋ ಅಷ್ಟರಲ್ಲಿ ನಾನು ಸಲಾಡ್ಗೆ ರೆಡಿ ಮಾಡ್ಕೋಬೋದು ಅಂತ ಹೇಳಿ ನಾನು ಎಲ್ಲ ಕಟ್ ಮಾಡಿನೇ ಇವತ್ತು ಮಾಡ್ತಾಯಿದ್ದೆ. ತರಕಾರಿ ಎಲ್ಲ ಕಟ್ ಮಾಡಿ ಹಾಕಿನೇ ಮಾಡ್ತಾಯಿದ್ದೆ. ಯಾವುದು ನಾನು ರುಬ್ಕೊಂಡಿಲ್ಲ, ಯಾವ ಮಸಾಲೆನೂ ನಾನು ರುಬ್ಕೊಂಡಿರಲಿಲ್ಲ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿ ಮಾಡೋಣ ಅಂತ ಹೇಳ್ಬಿಟ್ಟು ತುಂಬ ಬೇಗನೂ ಆಗುತ್ತೆ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಸೂಪರಾಗಿರುತ್ತೆ. ಹಾಗಾಗಿ ಸೋಯಾಬೀನ್ ಪಲಾವ್ ಮಾಡಿ ಒಂದು ಕಡೆ ಮಾಮೂಲಿ ನಂದು ಗಂಜಿ ಮಾಡೋದು, ಜೀರಿಗೆ ಕಷಾಯ, ಟೀಗೆ ಎಲ್ಲ ಒಂದೇ ಟೈಮಲ್ಲಿ ಮಾಡಬೇಕಲ್ಲ, ಅದು ಏನಾದರೂ ಒಂದು ಸ್ವಲ್ಪ ಕೆಲಸ ಇತ್ತು ಅಂದರೆ ಸ್ವಲ್ಪ ಬೇಗನೆ ಎದ್ದೇಳಬೇಕು. ಇವಾಗ ಸೋಯಾಬೀನ್ ಪಲಾವ್ ಆಗೋ ಅಷ್ಟರಲ್ಲಿ ನಾನು ಹೆಸ್ರು ಕಾಳಿನ ಸಲಾಡು ಮಾಡಿದ್ದೆಲ್ಲ ಆಯಿತು. ಮಕ್ಳಿಗೆ ಫಸ್ಟು ಟಿಫನ್ ಕೊಟ್ಬಿಡೋಣ, ಅವ್ರು ಕಳಿಸಿದ್ರೆ ಅರ್ಧ ಕೆಲಸ ಮುಗ್ದಂಗೆ ನಮಗೆ. ಎಂಟು ಗಂಟೆ ಅಷ್ಟರಲ್ಲಿ ಮಕ್ಕಳು ಎಲ್ಲರೂ ಮನೆಯಿಂದ ಖಾಲಿ ಆಗ್ತಾರೆ, ಆಮೇಲೆ ಮುಂದಿನ ಕೆಲಸ ಮಾಡ್ಕೋಬೋದು. ಟಿಫನು ಎಲ್ಲ ರೆಡಿ ಆಯಿತು. ಟಿಫನ್ ಎಲ್ಲ ಮಾಡಿದಾದ್ಮೇಲೆ ಸೋಮವಾರ ಅಲ್ವಾ, ಮನೆಯೆಲ್ಲ ಅತ್ತಿಗೆ ಅಷ್ಟರಲ್ಲೆಲ್ಲ ಕ್ಲೀನ್ ಮಾಡಿದರು. ನಮ್ಮದು ಅಡುಗೆ ಮನೆಯೆಲ್ಲ ಕ್ಲೀನೆಲ್ಲ ಆಗಿತ್ತಲ್ಲ, ಟಿಫನ್ನು ಮಾಡಿದ್ವಲ್ಲ, ಇನ್ನು ಪೂಜೆ ಎಲ್ಲ ಮುಗಿಸೋಣ. ಪೂಜೆ ಎಲ್ಲ ಮುಗ್ದಿದ್ದಾದಮೇಲೆ ಒಂದು ಫಂಕ್ಷನ್ ಬೇರೆ ಇತ್ತು, ಒಂದು ಎಂಗೇಜ್ಮೆಂಟ್ ಇತ್ತು ರಜತಾದ್ರಿಲಿ. ಇನ್ನು ಫಂಕ್ಷನ್ ಬೇರೆ ಹೋಗಬೇಕಲ್ಲ ಅಂತ ಹೇಳಿ ಬೇಗ ಬೇಗನೆ ಪೂಜೆ ಎಲ್ಲ ಮುಗಿಸಿದ್ವಿ. ಪೂಜೆ ಎಲ್ಲ ಮುಗಿದ್ಮೇಲೆ ನಾವು ರೆಡಿಯಾಗಿ ಫಂಕ್ಷನ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ಒಂದು ಹನ್ನೊಂದು ಗಂಟೆ ಹನ್ನೆರಡು ಗಂಟೆಗೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಭಾನು ನಾನು ಕಾಲ್ ಮಾಡ್ತೀನಿ ಅವಾಗ ಬನ್ನಿ ಅಂತ ಹೇಳಿತ್ತು. ಭಾನು ಅವರು ಫ್ರೆಂಡು ಅಂದರೆ ಯಶಸ್ಸು ಯಶಸ್ ಅವ್ರ ಅಣ್ಣಂದು ಎಂಗೇಜ್ಮೆಂಟ್ ಇತ್ತು. ಎಂಗೇಜ್ಮೆಂಟ್ಗೆ ಹೋಗೋಕ್ಕೆ ಅಂತ ಅಂದ್ಬಿಟ್ಟು ನಾವು ರೆಡಿ ಆಗಿದ್ದು, ಅತ್ತಿಗೆ ನಾನು ಹೋಗೋಣ ಅಂತ ಅಂದ್ಬಿಟ್ಟು. ಆಮೇಲೆ ನಮ್ಮ ದೊಡ್ಡಪ್ಪನ ಮಗಳು ಅವಳನ್ನೂ ಕರ್ಕೊಂಡೋದ್ವಿ, ಬಾ ಹಂಗೆ ಮೂವರು ಹೋಗೋಣ ಒಟ್ಟಿಗೆ ಅಂತ ಹೇಳ್ಬಿಟ್ಟು ಹೋಗೋಣ ಅಂತ ಅಂದ್ಬಿಟ್ಟು ಹೋದ್ವಿ. ಬಾನಿ ಫಸ್ಟೇ ಹೊರಟ್ಬಿಟ್ಟಿತ್ತು, ಹನ್ನೊಂದು ಗಂಟೆಗೆಲ್ಲ ಬಾನಿ ಹೋಗಿತ್ತು. ರಿಷಿ ನನ್ನ ಕಾಲೇಜಿಂದ ಹಾಗೆ ಬರ್ತೀನಿ ಅಂತ ಅವ್ನು ರಿಷಿ ಹೇಳಿದ್ದ. ಹಾಗಾಗಿ ಅತ್ತಿಗೆ ನಾನು ನಮ್ಮ ದೊಡ್ಡಪ್ಪನ ಮಗಳು ನಾವು ಮೂವರು ಹೊರಟ್ವಿ. ಇವಾಗಂತೂ ದಿನಕ್ಕೊಂದೊಂದು ಫಂಕ್ಷನ್ನು ಅಂತಲೇ ಸುತ್ತೋದೇ ಆಗೋಗಿದೆ. ಇನ್ನು ಸ್ವಲ್ಪ ದಿವಸನಲ್ವ, ಇನ್ನೊಂದು ಹದಿನೈದು ಇಪ್ಪತ್ತು ದಿವಸ ಆಷಾಢ ಬರೋ ತನಕ ಫಂಕ್ಷನ್ಸ್, ಆಮೇಲೆ ಯಾವ ಫಂಕ್ಷನ್ನು ಇರಲ್ವಲ್ಲ. ಹಾಗಾಗಿ ನಾವು ಅದೇ ಹೇಳ್ಕೊ ಮಾತಾಡ್ಕೊಂಡು ಹೋಗ್ತಾಯಿದ್ವಿ, ಪ್ರತಿದಿನ ದಿನಕ್ಕೊಂದೊಂದು ಫಂಕ್ಷನ್ ಅಂತ ಹೋಗೋದೇ ಆಗೋಗಿದೆ ಅಂತೆಲ್ಲ. ಆದರೂ ನಾವು ಎಲ್ಲೇ ಹೋಗ್ತೀವಿ ಅಂತಂದ್ರೆ ನಮ್ಮ ಮನೆ ಕ್ಲೀನ್ ನಾವು ಮಾಡೋ ಮಾಡಲೇಬೇಕು, ಮನೆ ಕೆಲಸ ನಾವು ಮಾಡಬೇಕು, ಎಲ್ಲ ಮುಗಿಸ್ಬಿಟ್ಟೆ ಹೋಗಬೇಕು. ಅದೇ ಯಾವ ಫಂಕ್ಷನ್ಗೆ ಹೋದರೂ ನಾವು ಹನ್ನೆರಡು ಗಂಟೆ ಮೇಲೆ ಹೋಗ್ತಾಯಿದ್ವಿ, ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದಿರುತ್ತಲ್ಲ. ಇನ್ನು ಮಧ್ಯಾಹ್ನದ ಊಟ ಒಂದಿರುತ್ತೆ, ಅದು ಅಮ್ಮನೇ ಮಾಡ್ಕೊಳ್ತಾರೆ ಅಡುಗೆ. ನಾವು ಒಬ್ಬರು ಇರ್ತಾರಲ್ವ, ಅವರೊಬ್ರಿಗೆ ಮಾಡ್ಕೊತಾರೆ. ಇಲ್ಲ ಟಿಫನ್ಗೆ ನಾವೇನಾದರೂ ಮಾಡಿರ್ತೀವಲ್ಲ ಅದೇ ಇರುತ್ತೆ. ನಾವು ಬಂದಿದ್ದು ರಜತಾದ್ರಿ ಪ್ಯಾಲೇಸು, ಇಲ್ಲಿಗೆ ಬಂದ್ವಿ ಎಂಗೇಜ್ಮೆಂಟ್ಗೆ ಅಂತ ಹೇಳ್ಬಿಟ್ಟು ನಾವಿಲ್ಲಿ ಬಂದ್ವಿ. ತುಂಬಾ ಚೆನ್ನಾಗಿತ್ತು ಹೋಟೆಲೆಲ್ಲ, ಸೂಪರಾಗಿತ್ತು. ಅದಕ್ಕೆ ನಾನು ನಮ್ಮ ದೊಡ್ಡಪ್ಪನ ಮಗಳು ಇಲ್ಲಿ ಬಂದ್ವಿ. ಬರೋ ಅಷ್ಟರಲ್ಲಿ ಬಾನಿ ಫ್ರೆಂಡ್ಸ್ ಎಲ್ಲರೂ ಇಲ್ಲೇ ಇದ್ದರು. ಅವರೊಂದು ಹತ್ತು ಹದಿನೈದು ಜನ ಅವ್ರ ಫ್ರೆಂಡ್ಗಳು ಗ್ರೂಪ್ ಮಾಡ್ಕೊಂಡೆಲ್ಲ ಕೂತಿದ್ರು. ನಾವು ಅಂದರೆ ಅವ್ರು ಫಸ್ಟು ಊಟ ಮಾಡ್ಕೊಬಂದುಬಿಡೋಣ, ಲೇಟಾಗಿ ಹೋಗಿತ್ತು ಅವ್ರದ್ದು ಎಂಗೇಜ್ಮೆಂಟ್ಗೆ ಹುಡುಗ ಹುಡುಗಿ ನಿಲ್ಲಿಸೋದು ಸ್ವಲ್ಪ ಲೇಟ್ ಆಗೋಯಿತು. ಹಾಗಾಗಿ ಫಸ್ಟು ಊಟಕ್ಕೆ ಹೋಗ್ಬಿಡೋಣ, ಆಮೇಲೆ ಬಂದು ಹುಡುಗ ಹುಡುಗಿ ಅವ್ರಿಗೆ ವಿಶ್ ಮಾಡಿಬಿಟ್ಟು ಆಮೇಲೆ ಹೋಗೋಣ ಫೋಟೋ ತೆಗೆಸ್ಕೊಂಡು ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾ ಇದ್ವಿ. ಬಂದಿದ ತಕ್ಷಣ ಊಟಕ್ಕೆ ಹೋಗೋದು ಹೆಂಗೆ ಅಂತ ಹೇಳಿ ಅದಕ್ಕೆ ಭಾನು ಅವ್ರನ್ನ ನೀವು ಹೋಗ್ರಿ ಫಸ್ಟು, ನಾವು ಆಮೇಲೆ ಬರ್ತೀವಿ, ಒಂದು ಅರ್ಧ ಗಂಟೆ ಕೂತಿದ್ದು ನಾವು ಬರ್ತೀವಿ ಅಂತ ಅದಕ್ಕೆ ಹೇಳ್ತು. ಸರಿ, ನಮ್ಮ ನಮ್ದಾದ್ಮೇಲೆ ನೀವು ನೆಕ್ಸ್ಟ್ ಬನ್ನಿರಿ ಅಂತ ಭಾನುನ ಹೇಳ್ತು. ಆಮೇಲೆ ನಾವು ಊಟಕ್ಕೆ ಬಂದ್ವಿ. ಇವರು ನಾವಿಲ್ಲಿ ಊಟಕ್ಕೆ ಬರೋ ಅಷ್ಟರಲ್ಲಿ ಭಾನು ಅವರು ಊಟ ಮಾಡಿಕೊಂಡು ಅವರು ಬಂದರೆ, ನಾವಿಲ್ಲಿ ಊಟಕ್ಕೆ ಕೂತಿದ್ದಾಗ ಅವ್ರು ಬಂದು ಒಬ್ಬೊಬ್ಬರಿಗೆ ಕುಂಕುಮ ಕೊಡ್ತಾಯಿದ್ರು. ನಾನು ಆದ್ರೆ ಆವಾಗೂ ಅಂದ್ಕೊಂಡೆ, ಏನಿದೆ ಇವ್ರು ಇವಾಗ ಕುಂಕುಮ ಕೊಡ್ತಾ ಇದ್ದಾರಲ್ಲ ಅಂದ್ಕೊಂಡೆ. ಅಂದರೆ ನಾನು ಯಾವತ್ತೂ ಈ ಥರ ಊಟದ ಪಂಕ್ತಿಲಿ ಕುಂಕುಮ ಕೊಟ್ಟಿದ್ದು ನನಗೆ ಗೊತ್ತಿರಲಿಲ್ಲ. ಇದೇ ಫಸ್ಟ್ ಟೈಮು ನಾನು ಊಟ ಮಾಡಬೇಕಾದ್ರೆ ಅಲ್ಲಿ ಕುಂಕುಮ ಕೊಡ್ತಾಯಿದ್ದೆ. ನಾನು ಬಾನಿನ ಮೇಲೆ ಕೇಳಿದೆ, ಹೌದು ಯಾಕೆ ಇವರು ಊಟ ಮಾಡಬೇಕಾದ್ರೆ ಕುಂಕುಮ ಕೊಡ್ತಾ ಇದ್ದಾರಲ್ಲ ಯಾಕೆ ಅಂತ ಹೇಳಿ. ಏನೋ ಗೊತ್ತಿಲ್ಲ ನನಗೂ ಕೊಡ್ತಾಯಿದ್ದಾರೆ. ಅಲ್ಲಿ ಭಾನು ಫ್ರೆಂಡ್ಸ್ ಎಲ್ಲರೂ ನಿಮ್ಮ ಮಮ್ಮಿ ತುಂಬ ಚೆನ್ನಾಗಿದ್ದಾರಲ್ವಾ ಅಂತ ಹೇಳ್ತಾ ಇದ್ದರು. ಭಾನು ಬಂದು ಅದನ್ನು ಹೇಳ್ತಾ ಇತ್ತು, ಎಲ್ಲರೂ ಕೇಳ್ತಾ ಇದ್ದರು ಈ ಥರ ತುಂಬ ಚೆನ್ನಾಗಿದ್ದಾರಲ್ವಾ ಅಂತೆಲ್ಲ ಹೇಳ್ತಾ ಇದ್ದರು ಅಂತ ಭಾನು ಬಂದು ಹೇಳ್ತಾ ಇತ್ತು. ಆಮೇಲೆ ಸರಿ ಅಂತ ಹೇಳ್ಬಿಟ್ಟು ಅದಕ್ಕೆ ಅದಕ್ಕೆ ರೇಗಿಸ್ತಾ ಇತ್ತು ಬಾನಿನ. ಆಮೇಲೆ ನಾವು ಊಟ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಭಾನುನ ನಾವು ಊಟ ಮಾಡ್ಕೊಂಡು ಬರ್ತೀವಿ, ನೀನು ಕೆಳಗಡೆ ಹೋಗಿರು ಅಂತ ಅದಕ್ಕೆ ಹೇಳಿದ್ರು. ಸರಿ ಅಂತ ಹೇಳಿದ್ರು. ಊಟ ಅಂತೂ ಸೂಪರಾಗಿತ್ತು, ಬಾಳೆ ಎಲೆ ಊಟ ಅಂತೂ ತುಂಬ ವೆರೈಟಿ ಮಾಡಿದರು. ಆದರೆ ನಾನು ಊಟ ಮಾಡಬೇಕಾದ್ರೆ ವೀಡಿಯೋ ಮಾಡ್ಕೊಳ್ಬೇಕು ಅಂತಂದ್ಬಿಟ್ಟು ತುಂಬ ಸರಿ ನಾನು ಬೀಗರ ಊಟಗಳ್ಗೆ ಹೋದಾಗೆಲ್ಲನೂ ಹಾಗೇನೆ ವೀಡಿಯೋ ಮಾಡ್ಕೊಳ್ತಾ ಇರ್ತೀನಿ. ವೀಡಿಯೋ ಮಾಡ್ಕೊಂಡಾಗೆಲ್ಲ ನನಗನ್ಸು ಸ್ಟಾರ್ಟಿಂಗ್ ಏನು ಹಾಕಿರ್ತೀರ ಅಷ್ಟು ಮಾತ್ರ ವೀಡಿಯೋ ಮಾಡ್ತೀನಿ, ಆಮೇಲೆ ನಾನು ತಿನ್ನೋದ್ರಲ್ಲಿ ಬ್ಯುಸಿ ಆಗೋಗ್ತೀನಿ. ನೆಕ್ಸ್ಟ್ ಅವ್ರು ಹಾಕೋ ಊಟಗಳನ್ನ ನಾನು ವೀಡಿಯೋನೇ ಮಾಡ್ಕೊಳ್ಳೋಲ್ಲ. ಪ್ರತಿ ಸತಿಯೂ ಹಾಗೆ ಆಗುತ್ತೆ. ನಾನು ಲಾಸ್ಟ್ ಟೈಮು ಮರುಳಿ ಊಟದಲ್ಲೂ ಹಾಗೆ ಆಗಿದ್ದು, ಫಸ್ಟ್ ಹಾಕಿದ್ದು ಮಾತ್ರ ವೀಡಿಯೋ ಮಾಡಿದೆ, ಆಮೇಲೆ ಹಾಕೋದನ್ನ ನಾನು ವೀಡಿಯೋನೇ ಮಾಡ್ಕೊಂಡಿರಲಿಲ್ಲ. ಯಾರೋ ನನ್ನ ಕಮೆಂಟು ಮಾಡಿದರು ಆ ಥರ, ಫುಲ್ ವೀಡಿಯೋನೇ ನಾನು ಮಾಡಿರಲ್ಲ ಊಟದ್ದು. ಎಷ್ಟು ಹಾಕಿರ್ತಾರೋ ಸ್ಟಾರ್ಟಿಂಗ್ ನಾನು ಎಷ್ಟು ಇದು ಮಾಡಿರ್ತೀನೋ ಅಷ್ಟೇ ಮಾತ್ರ ವೀಡಿಯೋ ಮಾಡ್ಕೊಳ್ತೀನಿ, ಆಮೇಲೆ ಮಾಡ್ಕೊಳ್ಳಲ್ಲ. ನೆಕ್ಸ್ಟ್ ಮಂಗಳವಾರ ದಿವಸ R C B match ಇತ್ತಲ್ಲ, ಹಾಗಾಗಿ ನಂಜನಗೂಡಿಗೆ ಹೋಗಬೇಕು ಅಂತ ಅಂದ್ಬಿಟ್ಟು, ಅಂದರೆ ಇವನು ಯಶಸ್ಸಿದ್ರಲ್ಲ ಅವ್ರ ಅಣ್ಣದ ಎಂಗೇಜ್ಮೆಂಟಾಗಿ ನೆಕ್ಸ್ಟ್ ಡೇ ಯಶಸ್ಸೇನೋ ನನ್ನ ದೇವಸ್ಥಾನಕ್ಕೆ ಹೋಗಲೇಬೇಕು, ನಂಜನಗೂಡಿಗೆ ಹೋಗಲೇಬೇಕು ಅಂತ ಹೇಳಿದ್ದು. ಸಂಜೆ ಟೈಮ್ ಹೋದರೆ ಬೆಳಗ್ಗೆ ಬೇಡ ಸಂಜೆ ಹೋಗೋಣ ಅಂತ ಅಂದ್ಬಿಟ್ಟು ಇವ್ರು ಕಾಲೇಜೆಲ್ಲ ಮುಗಿಸ್ಕೊಂಡು ಎರಡು ಗಂಟೆ ಹಂಗೆ ಇಲ್ಲಿ ಮನೆ ಬಿಟ್ಟರು. R C B match ಇತ್ತಲ್ಲ, ಅವಾಗ ನಾವು ದೇವಸ್ಥಾನದ ಹತ್ರದಿಂದ ಅಲ್ಲಿಂದನೇ ಬರೋಣ ಅಂತೆಲ್ಲ ಫಸ್ಟೇ ಮಾತಾಡಿಕೊಂಡು ಹೋಗಿದ್ದು. ಹೇಗೋ ಹೋಗಿ ತ ಹೋಗಿ ನಂಜನಗೂಡಿಗೆ ಹೋಗಿ ಅಲ್ಲಿ ಏನೋ ಕೇಳ್ಕೊಂಡು ಬಂದದಕ್ಕೂ ಪರವಾಗಿಲ್ಲ, R C B ಏನೋ ವಿನ್ ಆಯಿತು. ಆದರೆ ನಾನು ಅವತ್ತೇ ವೀಡಿಯೋ ಅಪ್ಲೋಡ್ ಮಾಡಿದರೆ ಹ್ಯಾಪಿಯಾಗಿ ಹಾಕ್ಬೋದಾಗಿತ್ತೋ ಏನೋ, ಆದರೆ ಅದಾದಮೇಲೆ ಆಯ್ತಲ್ಲ, ಅದರಿಂದ ನನಗೆ ಇದ್ರ ಬಗ್ಗೆ ಏನು ಮಾತಾಡೋದಕ್ಕೆ ಆಗ್ತಾಯಿಲ್ಲ. ಹಾಗೆ ಹೇಗೂ ಕಾರ್ ತೊಗೊಂಡೋಗಿದ್ರಲ್ಲ, ನಮ್ಮ ಕಾ ಹೊಸ ಕಾರಲ್ಲೇ ಹೋಗಿದ್ರು, ಹಾಗಾಗಿ ಕಾರ್ಗೂ ಹಾಗೆ ಪೂಜೆ ಮಾಡಿಸ್ಕೊಂಬಂದವ್ರು ಪಾಪ ಮಕ್ಕಳೆಲ್ಲರೂ. ಹೋಗಿ ಅಲ್ಲಿ ಆರ್ ಸಿ ಬಿದು ಅಲ್ಲೋಗಿ ಅಲ್ಲಿ ತುಂಬ ಜನ R C B ಫ್ಯಾನ್ಸು ಮತ್ತು R C B club fans ಅಂತ ತುಂಬ ಜನ ಬಂದಿದ್ರಂತೆ. ಅವರೆಲ್ಲರೂ ಪೂಜೆ ಎಲ್ಲ ಮಾಡಿಸ್ಕೊಂಡಿದ್ದಾದ್ಮೇಲೆ ಇವರು ಅವ್ರ ಜೊತೆನೇ ಸೇರ್ಕೊಂಡ್ಬಿಟ್ಟಿದ್ದಾರೆ. ಏಳುವರೆ ಎಂಟು ಗಂಟೆ ತನಕ ಅಲ್ಲೇನೇ ದೇವಸ್ಥಾನದ ಹತ್ರನೇ ತುಂಬ ಜನ ಬಂದಿದ್ರಂತಲ್ಲ. ಹಾಗೆ ಕಾರ್ ಪೂಜೆನೂ ಮಾಡಿಸ್ಕೊಂಡು ಅಲ್ಲಿಂದನೇ ಬಂದಿದ್ದಾರೆ. ಮ್ಯಾಚ್ ನೋಡಿಕೊಂಡು ಊಟ ಮಾಡಿಕೊಂಡು ಅಲ್ಲಿಂದನೇ ಕಾರಲ್ಲೇ ನೋಡ್ಕೊಂಡು ಬಂದಿದ್ದಾರಂತೆ. ಕಾರ್ ಇಳಿದ್ರೆ ಎಲ್ಲಿ ಒಂದು ಔಟ್ ಆಗುತ್ತೋ ಅನ್ನೋ ಥರನೇ ಇದು ಮಾ ಫೀಲ್ ಆಗ್ತಿತ್ತಂತೆ ಅವ್ರಿಗೆ. ಅದಕ್ಕೋಸ್ಕರನೇ ನಂಜನಗೂಡಿಂದನೂ ಮನೆಗೆ ಬಂದ್ರೂ ಸಹ ಅವ್ರ ಮನೆ ಒಳಗಡೆ ಬಂದು ಟಿ ವಿನಲ್ಲಿ ನೋಡಿಲ್ಲ. ಪೂಜೆ ಎಲ್ಲ ಚೆನ್ನಾಗಿ ಮಾಡಿಸ್ಕೊಂಡು ಬಂದಿದ್ದಾರೆ. ಕಾರ್ಗೂ ಕಾರ್ಗೂ ಪೂಜೆ ಮಾಡಿಸಿ ಅವರು ಊಟ ಎಲ್ಲ ಮುಗಿಸ್ಕೊಂಡು ಮನೆ ಹತ್ರ ಲೆವೆನ್ ಬಂದರು. ಲೆವೆನ್ ಆಗಿತ್ತು ಅನಿಸುತ್ತೆ. ಅಂದರೆ ಇನ್ನೊಂದು ಐದು ನಿಮಿಷ ಇತ್ತೇನೋ ಅಷ್ಟೇ ಮ್ಯಾಚು. ಮನೆ ಹತ್ರ ಅವ್ರು ಬರೋ ಅಷ್ಟರಲ್ಲಿ ಮಕ್ಕಳೆಲ್ಲರೂ ನಮಗೂ ಭಯ ಆಗ್ತಾಯಿತ್ತು, R C B match ಅಲ್ವಾ, ನಮಗೂ ಒಂಥರ ಏನೋ ಒಂಥರ ಭಯ ಆಗ್ತಾಯಿತ್ತು. ದೇವ್ರುಗಳ್ನಂತೂ ಅದೆಷ್ಟು ದೇವ್ರನ್ನ ಅದೆಷ್ಟು ಬೇಡ್ಕೊಂಬಿಟ್ಟಿದ್ದೀವೋ ನಮಗೆ ಗೊತ್ತಿಲ್ಲ. ಅವತ್ತಿನ ದಿವಸ ಯಾವ್ಯಾವ ದೇವ್ರು ಸಿಗುತ್ತೋ, ಎಲ್ಲೆಲ್ಲಿ ಏನೇನು ನೆನಪಾಗುತ್ತೋ ಎಲ್ಲ ನೆನ್ಸ್ಕೊಂಡು ನೆನ್ಸ್ಕೊಂಡು ನೆನ್ಸ್ಕೊಂಡಂತೂ ಕೈ ಮುಕ್ಕೊಂಬಿಟ್ಟಿರೋದು ನಾವು. ಅಷ್ಟು ಭಯನೂ ಇತ್ತು. ನಂಜುಂಡೇಶ್ವರನ್ಗೆ ಬೇರೆ ಹೋಗಿದ್ರಲ್ಲ ಮಕ್ಕಳೆಲ್ಲರೂ, ನಾವು ಅದನ್ನೇ ಹೇಳ್ತಾ ಇದ್ವಿ. ಅವರು ಇಲ್ಲ, ನಾವು ಮನೆ ಮನೆಗೆ ಬರೋ ಅಷ್ಟರಲ್ಲಿ ಈ ಸತಿ R C B match ಆಗಿ ವಿನ್ ಆಗೇ ಆಗುತ್ತೆ, ಕಪ್ಪು ನಮ್ಮದೇ ಅತ್ತೆ, ಕಪ್ಪು ನಮ್ಮದೇ ಅತ್ತೆ ಅಂತ ಇದ್ದರು. ಬಂದು ಒಂದು ಐದು ನಿಮಿಷ ಆಗೋಷ್ಟರಲ್ಲಿ R C B win ಆಯಿತು.
ಮನೇನಲ್ಲಿ ನೋಡ್ದಿರಾ, ಕಾರಲ್ಲೇ ನೋಡ್ಕೊಂಡ್ ಬಂದ್ರೆ ಗೆಲ್ತೀವಿ ಅಂತನಾ?
ಅಯ್ಯೋ ದೇವ್ರ, ಮೈಸೂರಿಂದ ಹಾಕೊಂಡ್ ಬಂದಿದೀವಿ.
ದೇವರಾಜ್ನ ಆಡ್ಕೊಂಡ್ ಬಂದಿರತ್ತೆ.
ನಾನು ವಿ-
ಇಲ್ಲ, over, the wait is over.
ನೋಡ ನೋಡಲ್ಲ.
Punjab.
ಏನ್ ಏರ್ ಟ್ರಾನ್ಸ್ಫರ್ ಮಾಡಿಸ್ಕೊಂಡ್ಬಿಟ್ಟವನೆ ಬೋರ್ಡ್ ನನ್ ಮಗ.
ಅಂದ್ರೆ ಅವ್ರಿಗೊಂದು ಹರ್ಟ್ ಇರುತ್ತೆ, ಅವ್ರ ಪೀರಿಯಡ್ ಗೆದ್ದಿಲ್ವಲ್ಲ ಅಲ್ವಾ? ಓಕೆ, ವಿರಾಟ್ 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 ಕೊಹ್ಲಿ ಗೆದ್ದಲ್ಲ ಸಾಕು.
ಡಕೌಟ್ಗೆ ಬಂದಿದ್ದಾರೆ ಕಣ. D K Shivakumar, D K boss.
ಏ ಅವನಿಂದಾನೇನು ವಿನ್ ಆಗಿದ್ದು ಈ ಸಲ, ಡಿ ಕೆ ಇಂದಾನೆ.
ಯಾರು ಯಾರು ಯಾರಿಂದ?
ದಿನೇಶ್ Karthik
Dinesh ಅವನೇ ಫುಲ್ ಫಾರ್ಮ್.
Dinesh
ಅಲ್ಲಿ ನೋಡು.
ಏನು ಎಲ್ಲ ಇದ್ ಬ್ಯಾಟಿಂಗ್ ಕೋಚ್ ಅವನೇ ಅಲ್ಲ, ಎರಡೇ ನಿಮಿಷಕ್ಕೂ ಬರೋನು.
ಸ್ಟಾರ್ಟ್ ಆಯ್ತು ನಾ.
ಉಲ್ಟಾ ಹಾಕೊಂಡ್ರೆ, ಸೀದಾ ಹಾಕೊಂಡ್ರೆ ಅಮೆರಿಕ ಫ್ಲಾಗ್ ಇದೆ, ಇಲ್ಲಿದ್ರೆ R C B colour.
ಈ ಸಲ ಕಪ್ ನಮ್ದೇನಾ? ನಮ್ದೇ.
ನಮ್ದೇ, ನಮ್ದು ನಮ್ದು ಅಲ್ಲ, ನಮ್ದೇನೆ,
ನಮ್ದೇ.
ನಮ್ದೇ ಅಲ್ಲ ಕಣದು, ನಮ್ದು.
ನಮ್ದೇ ನಮ್ದೇ.
ಸಾಲ್ಟ್ ಇದೆ ಮಸ್ತು ಫಸ್ಟ್ ಕ್ಯಾಚ್.
ಈ ಕನ್ನಡ ಕಮೆಂಟ್ರಿ ನಮಗೆ ಫುಲ್ಲು.
ಮಾಮ ಗೆಲ್ಲೋದಿಲ್ಲ ಅಂತ ಹೋಗಿ ಮಲ್ಕೊಬಿಟ್ಟಿತ್ತು, ಖುಷಿ ಆಗ್ಬಿಟ್ಟು.
ಹಾಯ್ ಆಂಟಿ.
ಎಲ್ಲೋಗಿದ್ಯೋ? ಎಲ್ಲೋಗಿದ್ದೆ? ಏನ್ಕ್ ಹೋಗಿದ್ದೆ?
ಎಲ್ಲಾರು ಮಾತಾಡ್ಸ್ಕೊಂಡ್ ಬರೋಣ ಅಂತ ಗೆದ್ದೋ ಇಲ್ಲ ಅದಕ್ಕೆ.
ಗೆದ್ದಿರೋದಕ್ಕ? ಊರೊಳಗಡೆ ಮಲಗಿದ್ದವ್ರನ್ನೆಲ್ಲ ಎದ್ದೇಳ್ಸಕ್ ಹೋಗಿದ್ಯಾ?
ಎದ್ದೆ ಎದ್ದಿದ ಎಲ್ಲ ಯಾರು ಪಟಾಕಿ ಯಾರು ಹೊಡಿತಾರೆ ಅದು?
ಗೆದ್ದಿರೋ ಖುಷಿ ಟೀ ಶರ್ಟ್ ಏನ್ ತಿರ್ವಾಕೊಂಡೆ ಹೋಗ್ಬಿಟ್ಟಿದ್ಯಾ? ಇಲ್ಲ, ಅವ್ನ್ ಹೇಳ್ದ ಅದು ಅಮೇರಿಕಾ ಸಿಂಬಲ್ ಇದೆ, ನಾನು ಅದಕ್ಕೆ ಉಲ್ಟಾ ಹಾಕೊಂಡ್ ಹೋದೆ ಅಂತ.
ಅಷ್ಟೇ, ಸಿ ಎಸ್ ಕೆ ಬೇಕು.
ವಿನ್ ಆಗೋಗ್ಬಿಟ್ರ,
ನಿನ್ನ ಜೈ R C B.
ಸಾರ್ಥಕ ಆಗೋಯ್ತು.
ಅಪ್ಪ ಪರಮಾತ್ಮ ನಂಜುಂಡೇಶ್ವರ ಕಾಪಾಡ್ಲಪ್ಪ,
ಹಾಕಿಲೋ
ನಂಜುಂಡೇಶ್ವರ ಕಾಪಾಡಪ್ಪ, ಜೈ ನಂಜುಂಡೇಶ್ವರ. ಏ, ಇರೋ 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 ಮಚ್ಚ, ಗುಡ್ ಬಾಲ್ ಹಾಕ್ಲಿ ಇರೋ. ಕೊಡು ಆಯ್ತವನು ಇರೋ, ಆ ಗುಡ್ ಬಾಲ್.
ಏ
ಏ ವಿನ್ನ ಬಿಡಲ್ಲ.
ಅಲ್ಸೋರು ಗೆದ್ರು R C B.
ಎ ಬಿಡಿ, ಎ ಬಿಡಿ ಬರ್ಬೇಕಿರ್ರಿ, ಎ ಬಿಡಿ ಬರ್ತಾನ.
ಓ, ಆಗ್ತಿಲ್ಲ ಕಣೋ
ಅಳ್ತಾ ಇಲ್ಲ, ಗೆದ್ದಿಟ್ರು ಕಪ್ಪು. ಅಯ್ಯ, ಅಳ್ತಾವ್ನ್ ಗುರು, ಹದಿನೆಂಟು ವರ್ಷ ಗುರು.
ಅವನು ಇನ್ನ ಫೈವ್ ಬಾಲ್ಸ್ ಇದ್ದಾಗ್ಲೇ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಟ.
ಜೈ R C B, ಜೈ R C B. ಅಯ್ಯೋ ದೇವ್ರ, ಮೈಸೂರಿಂದ ಹಾಕೊಂಡ್ ಬಂದಿದೀವಿ, ಗೆಲ್ಲೇ ಇಲ್ಲ.
ದೇವರಾಜನ ಆಡ್ಕೊಂಡ್ ಬಂದಿರತ್ತ.
ದೇವ್ರ ಆಡಾಕೊಂಡ್ ಬಂದಿರೋದ್ ನಾವು ಗೆಲ್.
ಹಾಗೋಯ್ತು.